ಅದರಲ್ಲೂ ನಮ್ಮ ಮುಂದೆ ನಮ್ಮ ಎಸ್ ಎಸ್ ಅವರಿಗೆ ಬಹಳ ದೊಡ್ಡ ಭವಿಷ್ಯ ಇದೆ ಸಿದ್ದರಾಮಯ್ಯವ್ರಿಗೆ ಹೇಳ್ತಾ ಇದ್ದು ಏನು ನೀವು ಆದಲ್ಲಿ ಯಾರು ರಾಜಕೀಯ ಅಂದ್ರೆ ಬಿಡೆಯ ಯಾರೋಗ್ ಬರ್ತಾರೆ ಹೆಂಗ ಆಗ್ತದೆ ಅಂತಿರ್ತಾರೆ ಆದ್ರೆ ನಾವು ಯಾರು ಆಗಲಿ ಒಬ್ಬ ನಾಯಕನ ಗುರುತಿಸ್ಕೊಂಡು ನಾವು ಅವರ ಹೆಸರಿನಲ್ಲಿ ನಾವು ಸಂಘಟನೆಯನ್ನ ಮಾಡ್ಕೊಳ್ತಕ್ಕಂಥ ಅಗತ್ಯ ಇತ್ತು ನಾಯಕ ಇದ್ದರೆ ಯಾವುದೇ ಸಂಘಟನೆ ಇರಲಿ ಇವತ್ತು ಇಲ್ಲ ಅಂತಕ್ಕಂಥದ್ದು ರಾಜ್ಯದ ಜನರು ಬಂದಿದೆ ಅಂದ್ರೆ ಅದು ಸಿದ್ದರಾಮಯ್ಯವರು ಜಾಲಪ್ಪನವರು ಹಿಂದ ಅಂತಕ್ಕಂಥ ಪದ ಬಂದಿದ್ದ ಅವರಿಂದಲೇ ಜಾಲಪ್ಪನವ್ರ ಪದವಿಂದ ಕಣ್ಮುಂದೆ ಇದೆ ಇರ್ಬೋದು ಅವ್ರಿಗೂ ಅಷ್ಟೇ ಯಾವ ಆಗ್ಲಿ ಆಗಲಿ ಆಗ್ಲಿ ಅವರು ಅಹಿಂದ ಅಂತಂದ್ರೆ ಅವರು ಬಹಳ ಉತ್ತಮವಾದಂತಹ ಪ್ರೀತಿ ಅಭಿಮಾನವನ್ನು ತೋರಿಸ್ತಾ ಇದ್ದಂಥವ್ರು ಹಾಗೆ ಅದಕ್ಕೆ ಹೆಚ್ಚು ಶಕ್ತಿಯನ್ನು ತುಂಬಂಥವ್ರು ಸಿದ್ದರಾಮಯ್ಯ ಇವತ್ತು ಇಲ್ಲ ಅಂದ್ರೆ ನಾವು ಯಾರು ಕೂಡ ಒಂದು ಆಗ್ತಾನೆ ಇದೀವಿ ಅಲ್ಲಿ ಇಲ್ಲಿ ಏನೋ ತಿರುಗಾಡ್ಕಂಡು ಹೋಗೋಣ ಹೇಳ್ಕೊಂಡು ಜಾತಿ ಜಾತಿ ಒಳಗಡೆ ಒಳಪಂಗಡ ಒಳ ಇನ್ನೊಂದು ಎಲ್ಲ ಎಲ್ಲ ಬಂದ್ಬಿಡೋದು ಈಗ ಇಂದ ಪ್ರಭಾವ ಏನಪ್ಪ ಅಂತ ಹೇಳಿದ್ರೆ ಅದು ಅನುಭವಿಸೋದು ನಾನು ಸೇರ್ತೀನಿ ಈಗ ನನ್ನ ಕ್ಷೇತ್ರದಲ್ಲಿದ್ದೆ